ಕೆಟ್ಟರೂ ಸರಿ ಕಟ್ಟ ಕಡೆಯದಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಕಟ್ಟಾಳು ಕೌರವೇಶ್ವರನನ್ನು ಕೆಣಕಿ ಕೇಕೆ ಹಾಕಿನಕ್ಕಳಲ್ಲ ಆ ನಿನ್ನ ಪಾಂಡವ ಸತಿ ಪಾಂಚಾಲಿ. ಅಂದೇ ಅಂದೇ ತೊಟ್ಟೆನು ಕೃಷ್ಣಾಚಲವನ್ನು. ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕದನಕ್ಕೆ ಕಾಲ್ಕೆರೆದು ನಿಂತರೂ ಸರಿಯೇ, ಹಸ್ತಿನಾವತಿಯ ರತ್ನ ಸಿಂಹಾಸನ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿ, ಛಲ ಛಲವನ್ನು ಬಿಡೆ, ನೆಲವನ್ನು ಕೊಡೆ, ಇದೇ ನನ್ನ ಕಡೆಯ ನಿರ್ಧಾರ. ಕೆಟ್ಟರೂ ಸರಿಯ ಎದೆಗೆಡದೆ ಬಿಟ್ಟು ಕೊಡೆನು ಕುರು ಭೂಮಿಯನ. ಕೆಟ್ಟರೂ ಸರಿಯ ಎದೆಗೆಡದೆ ಬಿಟ್ಟು ಕೊಡೆನು ಕುರು ಭೂಮಿಯನ. ಹಟ್ಟಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವ ವೈರಿ ಕುಲವ. ಹಟ್ಟಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವ ವೈರಿ ಕುಲವ. ಕಡೆಯ ನಿರ್ಧಾರ ಪೇಳ್ವೆ ಜಗಮತಿ ಪಾಂಡವರೊಡೆಯನ ಪೇಳ್, ಕಡೆಯ ನಿರ್ಧಾರ ಪೇಳ್ವೆ. ಗುರು ಬಲರಾಮರ ಬೆಂಬಲವಿರಲು ಛಲವನ್ನು ಬಿಡನು ನೆಲವನ್ನು ಕೊಡನು. ಕೃಷ್ಣ
ದುರ್ಯೋಧನ,
ಗುರು ಬಲರಾಮರ ಬೆಂಬಲವಿರಲು ಛಲವನ್ನು ಬಿಡನು ನೆಲವನ್ನು ಕೊಡನು. ಆಕಾಶ ಭೂಮಂಡದೊಳ್ ಭರ್ಗರದು ಬಾಯ್ ಬಿರಿಯಲಿ, ಆಕಾಶ ಭೂಮಂಡದೊಳ್ ಭರ್ಗರದು ಬಾಯ್ ಬಿರಿಯಲಿ. ರಾಜ್ಯವನ್ನು ಬಯಸುವವರು ಎಲ್ಲರೂ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ. ರಾಜ್ಯವನ್ನು ಬಯಸುವವರು ಎಲ್ಲರೂ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ. ಕಡೆಯ ನಿರ್ಧಾರ ಪೇಳ್ವೆ ಜಗಮತಿ ಪಾಂಡವರೊಡೆಯನ ಪೇಳ್, ಕಡೆಯ ನಿರ್ಧಾರ ಪೇಳ್ವೆ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗದು ಅಲ್ಲವೇ ಮಾಧವ?
ದುರ್ಯೋಧನ,
ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗದು. ಬಂದ ದಾರಿಯನ್ನನುಸರಿಸು ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಬಂದ ದಾರಿಯನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಅಲ್ಲವೇ ಮಾಧವ?
ದುರ್ಯೋಧನ,
ಹಾಗಾದರೆ ಸಂಧಾನಕ್ಕಾಗಿ ಬಂದ ಅತಿಥಿಯ ಸತ್ಕರಿಸಲಿರುವೆವು ಎಂದು, ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯೊಳೆಂದು ಸತ್ಕರಿಸಲಿರುವೆವು ಸಜ್ಜ. ಕಡೆಯ ನಿರ್ಧಾರ ಪೇಳ್ವೆ ಜಗಪತಿ ಪಾಂಡವರೊಡೆಯನ ಪೇಳ್, ಕಡೆಯ ನಿರ್ಧಾರ ಪೇಳ್ವೆ.
ಕಡೆಯ ನಿರ್ಧಾರವಿದು. ಕೃಷ್ಣ, ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಹ್ವಾನದಲ್ಲಿ, ವೀರ ರಥಿಕರ ಘೋಷದಲ್ಲಿ. ಸಂಧಾನದಿಂದ ಎಂದಿಗೂ ರಾಜ್ಯ ದೊರಕದು ಕೃಷ್ಣ. ಕಡ ಛಲ ತೊಟ್ಟು ಮಾಡುವೆನು ಯುದ್ಧ, ಕಡ ಖಂಡ್ರಿ. ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಇದೇ ನನ್ನ ಕಡೆಯ ಸಂದೇಶ. ಹೋಗು, ಹೋಗಿ ಆ ನಿನ್ನ ಏಳಿ ಪಾಂಡವರಿಗೆ ಹೇಳು, ಸಂಗ್ರಾಮಕ್ಕೆ ಬೇಕಾದ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಳ್ಳಿ ಎಂದು.